ಕರಾವಳಿಯಾದ್ಯಂತ ದೈವ ದೇವರುಗಳನ್ನು ಸಂಪ್ರೀತಗೊಳಿಸುವ ಅನೇಕ ಆಚರಣೆಗಳು ಚಾಲ್ತಿಯಲ್ಲಿದೆ. ಇದು ಕೂಡ ಅಂತಹದೇ ವಿಶಿಷ್ಟ ಆಚರಣೆಗಳಲ್ಲಿ ಒಂದು. ದರ್ಶನ ಪಾತ್ರಿಗಳು ನುಡಿಯುವ ದೈವದ ಮಾತಿಗೆ ಅನೇಕ ಭಕ್ತರು ಕಿವಿಯಾದರು.
ಹಿಂದೆ ನಮ್ಮ ಪೂರ್ವಜರು ಊರಿಗೆ ಸಾಂಕ್ರಾಮಿಕ ರೋಗ ರುಜಿನಗಳು ಬಂದಾಗ ದೈವ ದೇವರುಗಳಿಗೆ ಮೊರೆ ಹೋಗುತ್ತಿದ್ದರು. ಆ ಭಾಗವಾಗಿ ಕರಾವಳಿಯಾದ್ಯಂತ ದೈವ ದೇವರುಗಳನ್ನ ಸಂಪ್ರೀತಗೊಳಿಸುವ ಅನೇಕ ಆಚರಣೆಗಳು ಚಾಲ್ತಿಯಲ್ಲಿದೆ. ಅದರಲ್ಲಿ ಬಹುಮುಖ್ಯವಾಗಿ ಉತ್ತರ ಕನ್ನಡ ಮತ್ತು ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಆಚರಿಸಲ್ಪಡುವ ದ್ವಾಕ್ವವು ಕೂಡ ಒಂದು. ಹೌದು, ಇತ್ತೀಚೆಗೆ ಭಟ್ಕಳ ತಾಲೂಕಿನ ಮಾವಿನ ಕುರ್ವೆಯ ತಲಗೋಡ್ ಗ್ರಾಮದಲ್ಲೂ ಕೂಡ ಇಂತಹ ಒಂದು ವಿಶಿಷ್ಟ ಆಚರಣೆ ನೆರವೇರಿಸಲಾಯಿತು. ತಲಗೋಡ್ ಗ್ರಾಮದ ವಿವಿಧ ಸಮಾಜ ಬಾಂಧವರು ಒಟ್ಟಾಗಿ ಈ ಆಚರಣೆಯನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನೂರಾರು ಶ್ರದ್ಧಾಳುಗಳು ಪಾಲ್ಗೊಂಡು ದರ್ಶನ ಪಾತ್ರಿಗಳು ನುಡಿಯುವ ದೈವದ ಮಾತಿಗೆ ಕಿವಿಯಾದರು. ವಿಶೇಷವಾಗಿ ಬಾಳೆಯ ದಿಂಡು ಮತ್ತು ತೆಂಗಿನ ಗರಿಯ ಸಹಾಯದಿಂದ ಬಲಿಕಂಬವನ್ನ ತಯಾರಿಸಿ ಸ್ಥಳದಲ್ಲೇ ತಯಾರಿಸಿದ ಅನ್ನ ಆಹಾರವನ್ನ ಮೊರದಲ್ಲಿಟ್ಟು ಕತ್ತಲಲ್ಲಿ ಸೂರ್ಯ ಬೆಳಕಿನ ನೆರವಿನೊಂದಿಗೆ ಸುಮಾರು ಒಂದು ಕಿಲೋಮೀಟರ್ ದೂರದವರೆಗೆ ಸಾಗಿ ಸಮುದ್ರ ತೀರಕ್ಕೆ ಬಂದು ಭಕ್ತರು ತಂದ ಕೋಳಿಯನ್ನ ಅರ್ಪಿಸಲಾಗುತ್ತದೆ. ಆ ಮೂಲಕ ದೈವಗಳಿಗೆ ಆಹಾರ ನೀಡಿದೆವು ಎಂಬ ಸಂತೃಪ್ತಿ ನೆರೆದ ಜನರ ಮುಖದಲ್ಲಿ ಮೂಡುತ್ತದೆ. ಒಟ್ಟಿನಲ್ಲಿ ಜನಪದೀಯ ನೆಲೆಗಟ್ಟಿನಲ್ಲಿ ಆಚರಿಸಲ್ಪಡುವ ಇಂತಹ ಆಚರಣೆಗಳಲ್ಲಿ ತರ್ಕದ ಅವಶ್ಯಕತೆ ಖಂಡಿತ ಎದುರಾಗಬಾರದು. ಯಾಕೆಂದರೆ ಒಂದು ಊರಿನ ಭಾವನಾತ್ಮಕವಾಗಿ ಒಗ್ಗೂಡಿಸುವಲ್ಲಿ ಇಂತಹ ಅನೇಕ ಆಚರಣೆಗಳು ಸಹಕಾರಿಯಾಗುತ್ತದೆ.
ಹಿಂದೆ ಒಬ್ರೇನಾ?
Vismaya news, Ishwar Naik, Bhatkal.